ನೋಡಿ, ಇಲ್ಲಿ ಮಕ್ಕಳು ಓದ್ತಾ ಇದಾವೆ ಸರ್. ಈಗಿನ ಹುಡುಗರಿಗೆ ಏನೀಗ ಒಂದು ಹದಿನೈದು ಇಪ್ಪತ್ತು ಏಜ್ ಮಕ್ಕಳಂತೂ ಎಜುಕೇಶನ್ ಕಳ್ಕೊಂಡ್ಬಿಟ್ಟಾರ. ಈ ಮಕ್ಕಳಾದ್ರೂ ಅಟ್ಲೀಸ್ಟ್ ಎಜುಕೇಶನ್ ತಗೊಂಡು ಚೆನ್ನಾಗಿರ್ಲಿ ಅನ್ನೋದು ನಮ್ಮ ನಮ್ಮ ಒಂದು ಆಶಯ. ನಿಜವಾಗ ನೋಡಿ ಅವ್ರ ಮಕ್ಕಳೆಲ್ಲ, ಏ ಏನ ಏನ್ ಬರೀತಿದ್ಯಾ?
ಬರಿತಿದ್ವಿ ಕನ್ನಡ.
ಆ ಕನ್ನಡ ಎಲ್ಲ ಕನ್ನಡ ಕನ್ನಡ ಓದ್ತಿದ್ದೀರಾ? ಇಂಗ್ಲೀಷು ಮಗ್ಗಿ ಬರೀತಿದ್ಯಾ? ಎಷ್ಟು ಎಷ್ಟು ಮಗ್ಗಿ ಬರ್ತಾವ ನಿನಗೆ?
ಹನ್ನೊಂದು.
ಹನ್ನೊಂದ್ರ ತನಕ ಬರುತ್ತಾ? ನಿಂಗೆ ಯಾರಿಗೆ ಮಗ್ಗಿ ಬರುತ್ತಿಲ್ಲ ಚೆನ್ನಾಗಿ? ಏನ ನೀನೇನು ಬರೀತಲ್ವಲ್ಲ ಯಾಕೋ? ನೀನು ಗುಂಡ ಗುಂಡ ನೀನು? ಆ ಎಲ್ಲ ಎಲ್ಲ ಓದ್ತಾ ಇದ್ದೀರಾ? ನೀನು ಎಷ್ಟನೇ ಕ್ಲಾಸ?
ಒಂದು.
ನೀನು?
ನಾನು ಮೂರು.
ನೀನು?
ಐದು.
ನೀನು?
ನಾಲ್ಕು.
ನೀನು?
ಒಂದು.
ನೀನು?
ಮೂರು. ನಾಲ್ಕು. ಮೂರು.
ನೀನೇನೋ ಕುಣ? ಹಾ
ಹಚ್ಚಿಲ್ಲ.
ಹಚ್ಚಿಲ್ಲ? ಯಾಕೆ ಇನ್ನೂ ಹಚ್ಚಿಲ್ಲ?
ಹಚ್ಚಿಲ್ಲ.
ಎಷ್ಟನೇ ಕ್ಲಾಸ್ ನೀನು?
ಹಚ್ಚಿಲ್ಲ ಇನ್ನ.
ಎಷ್ಟು ವರ್ಷ ನಿನಗೀಗ?
ಗೊತ್ತಿಲ್ಲ.
ಗೊತ್ತಿಲ್ಲ? ಅವ್ರು ನಿಮ್ಮವ್ವ ನಿಂಗೆ ಹಚ್ಚಿಲ್ಲ ಶಾಲೆಗೆ?
ಹಚ್ಚಿಲ್ಲ.
ಹಚ್ಚಿಲ್ಲ. ನೀ ಎಷ್ಟನೇ ಕ್ಲಾಸ?
ಮೂರು.
ಸ್ಕೂಲಿಗೆ ಹೋಗ್ಬೇಕು ಆಯ್ತಾ? ಅಂಗನವಾಡಿಗೆ ಹೋಗ್ತಿದ್ಯಾ? ಅಂಗನವಾಡಿಗೆ ಹೋಗ್ತಿದ್ಯಾ?
ಮುಚ್ಚೈತೆ.
ಯಾಕೆ?
ಯಾಕೇನು?
ಅಂಗನವಾಡಿ ಮುಚ್ಚೋಯ್ತಾ?
ಫಸ್ಟ್ ಅಲ್ಲಿ ಹೋಗ್ತಿದ್ವಿ ನಾವು ಚಿಕ್ಕವರಿದ್ದಾಗಲ್ಲ. ನಮ್ಮಪ್ಪ ನಮ್ಮಮ್ಮ ಅಜ್ಜ ಸೇರ್ಸಿದ್ರಲ್ಲಿ. ಆ ಮುಗೀತು ಆ ಮುಗೀತು ಒಂದನೇ ಕ್ಲಾಸ್ ಹಚ್ಕೊಂಡ್ಬಿಟ್ಟಿವಿ. ಇವನ ಇಲ್ಲೇ ನಮ್ಮ ಸ್ಕೂ ಈ ಈ ಅಂಗನವಾಡಿ ಮುಚ್ಚೈತೆ, ಇಲ್ಲಿ ನಮ್ಮ ಸ್ಕೂಲ್ ಪಕ್ಕ ಐತೆ. ಯಾರು ಹಚ್ಕೊಂತಿಲ್ಲ ಹೇಳಿದ್ರೆ.
ನಿಮಗೆಲ್ಲ ಟೀಚರ್ ಚೆನ್ನಾಗಿ ಹೇಳ್ಕೊಡ್ತಾರಾ?
ಗಣಿತ, ಇಂಗ್ಲೀಷು, ಕನ್ನಡ, ಪರಿಸರ ಎಲ್ಲ ಸೇರ್
ಎಲ್ಲ ಹೇಳ್ಕೊಡ್ತಾರ ಚೆನ್ನಾಗಿ. ಚೆನ್ನಾಗಿ ಓದ್ಬೇಕು ಎಲ್ರೂ. ಹಾ, ಚೆನ್ನಾಗಿ ಓದ್ಬೇಕು. ನೋಡಿ, ಈ ಮಕ್ಳಿಗೋಸ್ಕರ ಅಟ್ಲೀಸ್ಟ್ ಈ ಮಕ್ಳಿಗೋಸ್ಕರ ಅಟ್ಲೀಸ್ಟ್ ಈ ಮಕ್ಳಿಗೋಸ್ಕರ. ಓಯ್ ಪುಟಾಣಿ, ನೀನು ಓದಲ್ವಾ? ಇದು ಇದು ಇನ್ನೂ ಅಂಗನವಾಡಿ ಕೂಸಿದು, ಅಂಗನ್ ಇದಿನ್ನೂ ಅಂಗನವಾಡಿ ಕೂಸಿದು. ಆ ಹಾ ಇರಲಿ. ಈ ಮಕ್ಳಿಗೋಸ್ಕರ ದಯವಿಟ್ಟು, ಇದೇ ಗುಡಿಯಾಗಿದೆ, ಇದೇ ಪಾಠಶಾಲೆ ಆಗಿದೆ, ಇದೇ ಎಲ್ಲವೂ ಕೂಡ ಆಗೋಗಿದೆ. ನಾವಿವತ್ತು ರಾಜಾಜಿನಗರ ಕ್ಷೇತ್ರಕ್ಕೆ ಬಂದಿದ್ದೇವೆ. ಸುರೇಶ್ ಕುಮಾರ್ ಪ್ರತಿನಿಧಿಸುವಂತಹ ಕ್ಷೇತ್ರ.
ನೈಟ್ ಒಂದ್ ಗಂಟೆ ಎರಡು ಗಂಟೆಗೆ ಬರುತ್ತೆ ನೀರು.
ಸರ್, ಏರಿಯಾಲ್ಲಿ ನೀರು ಬರಲ್ಲ ಸರ್ ಸರಿಯಾಗಿ.
ನೀರ್ ಮಾತ್ರ ಕರೆಕ್ಟಾಗಿ ಬಿಟ್ರೆ ಸಾಕು.
ರಾತ್ರಿ ಹಗಲು ಕಾಯ್ತಾ ಇದ್ರೆ ನೀರು ಬರ್ತಾ ಇಲ್ಲ.
ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಕಾಯ್ತಾ ಇರ್ಬೇಕು ನಾವು ಕುತ್ಕೊಂಡು.
ನಿಮಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ?
ಇಲ್ಲ, ಬಂದಿಲ್ಲ.
ಅಕ್ಕಿ ಕಾಸುನೇ ಬಂದಿಲ್ಲ.
ಅಕ್ಕಿ ಕಾಸು ಬಂದಿಲ್ವಾ?
ಆರು ಕೆಜಿ ಕೊಡ್ತಾನೆ. ಏನ್ ತಿನ್ನೋದು, ಯಾರು ಮಾಡೋದು?
ಎಮ್ ಎಲ್ ಎ ಹೆಂಗೆ?
ನಮ್ಮ ಎಮ್ ಎಲ್ ಎ ಬರೋದೇ ಇಲ್ಲ ಈ ಕಡೆ.
ಯಕ್ಕ ಯೋ ಯಕ್ಕ ಇರಕ್ಕ, ಏನಿದು ಸುರುನೆ ಮಾಡಿಲ್ಲ, ಆಗ್ಲೇ ಓಡ್ತಾ ಬಿದ್ದಿರಲ್ಲ.
ಮೈಕ್ ಏನಕ್ಕೆ ಇಟ್ಟಿದ್ದೀರಾ ಅದು ಹೇಳಿ ಫಸ್ಟ್.
ಮೈಕ್ ಹಿಡ್ಕೊಂಡು ಅಯ್ಯೋ ನೋಡ್ರಪ್ಪ ಇಲ್ಲಿ ಇವ್ರು ಮಾಡಬಾರ್ದು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟ ನಾನು.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ ನಾವಿವತ್ತು ರಾಜಾಜಿನಗರ ಕ್ಷೇತ್ರಕ್ಕೆ ಬಂದಿದ್ದೇವೆ. ಸುರೇಶ್ ಕುಮಾರ್ ಬಿಜೆಪಿ ಸುರೇಶ್ ಕುಮಾರ್ ಶಾಸಕರು ಪ್ರತಿನಿಧಿಸುವಂತಹ ಕ್ಷೇತ್ರ.
ಅಯ್ಯ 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 ಯಕ್ಕ, ಯೋ ಯಕ್ಕ, ಇರಕ್ಕ, ಏನಿನ್ನು ಸುರುನೇ ಮಾಡಿಲ್ಲ, ಆಗ್ಲೇ ಓಡ್ತಾ ಬಿದ್ದಿದ್ರಲ್ಲ, ಇದ್ಯಾಕೆ? ಅಲ್ಲೋಡು ಪಾಪು ಎಲ್ಲ ಅಳ್ತೈತೆ. ಬಾ ಕೈಲೆ, ಬಾ ಕೈಲೆ, ಏ ಬಾ ಕೈಲೆ, ಬಾ ಕೈಲೆ, ಬಾ ಕೈಲೆ. ಅಣ್ಣ, ಎಲ್ಲರಿಗೆ ಎಲ್ಲಾರಿಗೂ ಮಾತಾಡ್ಸ್ಕೊಂಡ್ ಬರ್ತೀನಿ, ಬನ್ನಿ ಎಲ್ಲಾರ್ಗೂ. ಹಾ, ಏ ನಿಮ್ಮ ಹೆಸ್ರು, ನಿಮ್ಮ ಹೆಸ್ರೇನು, ನಿಮ್ಮ ಹೆಸ್ರೇನು?
ಉಮಾ.
ಉಮಾ ಅವರೇ. ಅಯ್ಯೋ, ಯಾಕೆ ಉಮಾ ಅವರೇ ಗಾಬರಿ ಪಡ್ತೀರಾ? ನಾವೇ ಹೆಂಗ್ ಕಾಣುತ್ತೆ ನಿಮಗಿದು? ಹಾ, ಅದೇ ಯಾರಾದ್ರೂ ನಿಮ್ಗೆ ಒಳ್ಳೇದಕ್ಕೆ ಬಂದ್ರೆ ನೀವು ಎಲ್ಲ ಯಾರು ಒಪ್ಪಲ್ಲ. ಏನ್ ನಿಮ್ ಪ್ರಾಬ್ಲಮ್? ಈ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ ಇದೆ?
ಬರ್ತಾ ಇಲ್ಲ ಸರ್, ನೀರು ಬರ್ತಾ ಇಲ್ಲ.
ಬನ್ನಿ ಒಂಚೂರು ಮುಂದಕ್ಕೆ ಬನ್ನಿ, ನೀವು ಕಾಣಿಸ್ಕೊಳ್ಳೋದು ಬೇಡವೇ? ಇರ್ಲಿ ಬಿಡಿ, ಅದು ಹಂಗೆ ಇರ್ಲಿ.
ನೀರು ಬರ್ತಾ ಇಲ್ಲ ಸರ್.
ನೀರು ಆಮೇಲೆ
ಸಾಯಂಕಾಲ ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಬರುತ್ತೆ ನೀರು, ಹಿಡಿಯೋಕ್ಕಾಗಲ್ಲ ಅಂತ ಜಲ್ದಿ ಬಿಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ.
ನಿಮ್ ಎಮ್ ಎಲ್ ಎ ಹೆಂಗೆ? ಸುರೇಶ್ ಕುಮಾರ್
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ ಅಂದ್ರೆ ಸುಂದರವಾಗಿದ್ದಾರೆ ಅಂತನಾ?
ನಾವು ಮಾತಾಡೋದು
ಚೆನ್ನಾಗಿರುತ್ತೆ, ಫನ್ ಆಗಿ ಬನ್ನಿ. ಎರಡ್ ಸಾವಿರ ರೂಪಾಯಿ ಬಂತಾ?
ಇಲ್ಲ, ಇವ ಆಯಿತು, ಆರು ತಿಂಗಳಿಂದ ಬರ್ತಾ ಇಲ್ಲ.
ಆರ್ ತಿಂಗಳಿಂದ ಬಂದಿಲ್ವಾ?
ಹ್ಞೂ ಹ್ಞೂ
ಮತ್ ಬೇರೆ ಏನು ಸಮಸ್ಯೆ ಇಲ್ವಾ ನೀರಿನ ಬಿಟ್ರೆ ಇಲ್ಲಿ?
ಬೇರೆ ಏನಿಲ್ಲ ಸರ್ ಅದೆಲ್ಲ.
ಚೇಂಬರು ಹೌದಾ?
ಹ್ಞೂ
ನಿಮ್ ಸುರೇಶ್ ಕುಮಾರ್ ಕೆಲಸ ಮಾಡ್ತಾರಾ ಇಲ್ವಾ?
ಮಾಡ್ತಾ ಇರ್ತೀನಿ, ಎಲ್ಲಿ ಬಂದು ಮಾಡ್ತೀನಿ ಅಂತಾರೆ, ಆಮೇಲೆ ನೋಡ್ರೆ ಮಾಡಲ್ಲ.
ಎಷ್ಟ್ ಸಲ ಬಂದಿರ, ಎಷ್ಟ್ ಸಲ ಬಂದು ನಿಂತಿಯಾರ ಹಿಂಗೆ?
ಈಗ ಒಂದೇ ಒಂದ್ಸಲಿ ಬಂದಿದ್ದಾರೆ, ಓಟ್ ಹಾಕುವಾಗ ಬರ್ತಾರೆ ಅಷ್ಟೇ, ತಿರ್ಗಾ ಬರಲ್ಲ.
ಓಟ್ ಹಾಕಿದ್ರೆ ನೀವು?
ಹ್ಞೂ, ಹಾಕಿದೀವಿ ಸರ್.
ನೀವ್ ಹಾಕ್ದವ್ರು ಗೆದ್ರಾ
ಹಾಂ, ಇಲ್ಲ, ಹ್ಞೂ ಗೆದ್ದಿದಾರೋ ಏನು ಗೆದ್ರು ಇದ್ದಾರೆ ಸರ್.
ಇಲ್ವಾ? ಗೆದ್ರು?
ನಾವು ಮಾತಾಡಕ್ ಬರಲ್ಲ.
ನಮಸ್ಕಾರ ಸರ್, ಏನ್ ಪ್ರಾಬ್ಲಮ್ ಅಮ್ಮ ಇಲ್ಲಿ?
ನೀರು ಬರ್ತಾ ಇಲ್ಲ, ರಾತ್ರಿ ಹಗಲು ಕಾಯ್ತಾ ಇದ್ರೆ ನೀರು ಬರ್ತಾ ಇಲ್ಲ.
ರಾತ್ರಿ ಮಲಗದೇ ಇಲ್ಲ ಹಂಗಾರೆ?
ಇಲ್ಲ, ಯಾರು ಮಲಗಲ್ಲ, ಎಲ್ಲ ಜಾಗರಣೆ ಮಾಡ್ತಾರೆ ರೋಡಲ್ಲಿ.
ಹೌದಾ?
ಹಾಂ, ನೀರು ಬರೋಲ್ಲ, ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ಏಕೆ ನೀರಿಗೆ ಅಷ್ಟೊಂದು ಪ್ರಾಬ್ಲಮ್ ಇದೆಯಾ?
ಹಾಂ, ನೀರೇ ಬರೋಲ್ಲ, ಕೊಳಾಯಿ ಗಾಳಿ ಬರುತ್ತದೆ ಕೊಳಾಯಿ.
ಹಾ, ಎಲ್ಲ ಇವರು ಇವರು ನಿಮ್ಮ ಅಧಿಕಾರಿಗಳು ನೀರ್ ಬಿಡೋರು ಎಲ್ಲ ಏನ್ ಮಾಡ್ತವ್ರೆ?
ಅದೇನು ಮಾಡ್ತಾರೆ?
ಅವ್ರು ಆರಾಮ ಮಲ್ಕೊಂಡವ್ರೆ.
ಹೋಗಿ ಕೇಳ್ತೀವಿ ಮನೆ ಹತ್ರನೂ, ಬರಲ್ಲ ಅವರು. ಬರುತ್ತೆ ಹೋಗಮ್ಮ ಅಂತ ಒಂದು ಎರಡು ಮೂರು ಟ್ಯಾಂಕ್ ಇಕ್ಕಿದ್ರು, ಆ ಟ್ಯಾಂಕಲ್ಲಿ ನೀರು ಬಿಟ್ಟರು. ಇವಾಗ ಅದನ್ನೇ ಎತ್ಕೊಂಡು ಹೋಗ್ತವ್ರೆ, ಅದರಲ್ಲೂ ನೀರು ಬರಲ್ಲ, ಯಾರೆಲ್ಲ ಬರಲ್ಲ.
ಅದರಲ್ಲೂ ನೀರ್ ಬರಲ್ಲ. ನಿಮ್ಮ ಎಮ್ ಎಲ್ ಎ ಹೆಂಗೆ?
ನಮ್ಮ ಎಮ್ ಎಲ್ ಎ ಬರೋದೇ ಇಲ್ಲ ಈ ಕಡೆ,
ಸುರೇಶ್ ಕುಮಾರ್.
ಯಾರೂ ಬರಲ್ಲ, ಯಾರೂ ಬರ ಓಟಕ್ಕೆ ಬರುತ್ತಾ, ಓಟಕ್ಕೆ ಓಡಾಡಿದ್ರು.
ಓಟಿನ ದಿನ ಬಂದಿದ್ರ ಇಲ್ಲಿ ಓಡಾಡಿದ್ರಾ? ಅವಾಗ ಹೇಳ್ಬೇಕು ತಾನೆ, ಏನ್ರಿ ಹಗ್ಲು ರಾತ್ರಿ
ಅವಾಗೆಲ್ಲ ನೀರು ಬಿಡ್ತಾಯಿದ್ರಲ್ಲ, ಏನು ಕೇಳೋದು?
ಎಲೆಕ್ಷನ್ ಟೈಮಲ್ಲಿ ನೀರ್ ಬಿಡ್ತಾ ಇದ್ರು.
ನೀರು ಬಿಡ್ತಾಯಿದ್ರು, ಡ್ರಮ್ ತಗೊಂಬಂದು ಇಕ್ತಾಯಿದ್ರು, ಡ್ರಮ್ಮಲ್ಲಿ ನೀರು ಬಿಟ್ಟರು, ಕೊಳಾಯಲ್ಲಿ ನೀರು ಬಂತು.
ಅದು ನೀವು ಅದನ್ನ ನಂಬಿಟ್ಟು ಯಾಮಾರ್ಬಿಟ್ರಿ.
ಆಯ್ತು, ಯಾವಾಗಲೂ ಹಿಂಗೆ ಬಿಡ್ತಾರಂತ ನಮ್ಮ ಗೊತ್ತು.
ಯಾವಾಗಲೂ ಹಂಗೆ ಅಂತ ಗೊತ್ತು ತಾನೆ? ಆ ನೀವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ನೀರ್ ಬಿಡ್ತೀರಾ, ಬಾಕಿ ಅಂತ ನೀರ್ ಬಿಡೋದು ನಿಂತ್ಕೋಬೇಕಲ್ವಾ?
ಎಲ್ಲ ಕೇಳಿದ್ದು ಆಯಿತು.
ಏನಂದ್ರು?
ಏನಂದ್ರೆ ಬಿಡ್ತೀವಮ್ಮ ಬಿಡ್ತೀವಿ, ಎಲ್ಲೋ ಕೊಳಾಯಿ ರಿಪೇರಿ ಆಗಿದೆ, ಇಲ್ಲ ಎಲ್ಲೋ ಟ್ಯಾಂಕ್ ಒಡೆದೋಗಿದೆ, ರಿಪೇರಿ ಆಗ್ತಾಯಿದೆ, ಬಿಡ್ತೀವಿ ಅಂತವ್ರೆ.
ನಾವು ಹಾಕ್ತೀವಮ್ಮ ಹಾಕ್ತೀವಪ್ಪ ಅನ್ಬೇಕಿತ್ತು ನೀವು. ಓ, ಎಲೆಕ್ಷನ್ ಟೈಮಲ್ಲಿ ಟ್ಯಾಂಕ್ ಆನ್ ಆಗ್ಬಿಡ್ತಾ ಅನ್ಬೇಕಿತ್ತು.
ಹಾಂ, ಮಾ ಹೇಳಿದ್ರು, ನಾವು ನಂಬಿಟ್ವಿ. ಇವಾಗ ದಿನಾನೂ ನೀರು ಬರಲ್ಲ.
ನೀವು ನಂಬಿಟ್ರಿ. ಈಗ ಚೊಂಬು, ಚೊಂಬಲ್ಲೂ ನೀರಿಲ್ಲ.
ಹಾಂ, ಇವಾಗ ಏನು ಮಾಡೋದು? ನೀರು
ಹೋಗ್ಲಿ, ಎರಡ್ ಸಾವಿರ ಬತ್ತಾ?
ಇಲ್ಲ,
ಅದು ಬಂದಿಲ್ವಾ?
ನಮ್ಗೆ ನಾಲ್ಕು ತಿಂಗಳಾಯ್ತು ಬಂದಿಲ್ಲ.
ಅಯ್ಯ, ಮತ್ತೆ ಬೇಕಾ?
ಬೇಕಾ?
ಬೇಕಂದ್ರೆ ಏನು ಮಾಡೋದು?
ಬೇಕಂದ್ರೆ ಏನ್ ಮಾಡೋದಣ್ಣ, ಬೇಕು ಕಣ, ದುಡ್ಡಲ್ವಾ ನೀನ್ ಒಳ್ಳೆ
ಬರ್ತಾ ಇತ್ತು, ಒಂದು ಆರು ತಿಂಗಳು ಬಂತು.
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಇವಾಗ ಒಂದು ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ. ಬರ್ತಾ ಇಲ್ಲ.
ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ.
ಸರಿ,
ಕಾಸಿಲ್ಲ ಅಂದ್ರೆ ಕಾಸಿಲ್ಲ, ನೀರಿಲ್ಲ. ಹಾ, ಎಮ್ ಎಲ್ ಎ ಅಂತೂ ಬರ್ಲೇ ಇಲ್ಲ.
ಬರಲ್ಲ.
ಹೋಗತ್ತಾಗೆ. ಹಾ, ಈಗ ಬಂದಿರೋದು ಗೋವಿಂದರಾಜನಗರ ಕ್ಷೇತ್ರಕ್ಕೆ, ಅಂದ್ರೆ ಪ್ರಿಯಾ ಕೃಷ್ಣ ಅವರು ಪ್ರತಿನಿಧಿಸುವಂತ ಕ್ಷೇತ್ರ. ಹೆಂಗೆ ಎಮ್ ಎಲ್ ಎ?
ಎಲ್ಲ ಗೋಡೆಗಳು ಸೋರ್ತೈತೆ, ಏನನ ಬಂದ್ ನೋಡ್ತಾರ.
ಪ್ರಿಯಾ ಕೃಷ್ಣ ಹೆಂಗೆ?
ಏನು ಇಲ್ಲ, ಕಿವಿನ ಕೇಳಿಸ್ದಂಗ್ ಹೊರಟೋತಾರೆ.
ಪ್ರಿಯಾ ಕೃಷ್ಣ ಎಷ್ಟು ಸಲ ಬಂದಿಯ?
ಓಟ್ ಬೇಕಾದಾಗ.
ಪ್ರಿಯಾ ಕೃಷ್ಣ ಅವರು ಇಲ್ಲಿ ಬಂದೇ ಇಲ್ಲ.
ನನಗೂ ಫ್ರೀ, ನಿಮಗೂ ಫ್ರೀ,
ಫ್ರೀ ಫ್ರೀ ಎಲ್ಲ ಫ್ರೀ. ಬೇಕಾ ಫ್ರೀ?
ಯಾರೋ ಒಬ್ಳು ರೂಪಾದೇವಿ ಅಂತ ಅವಳೆ, ಅವಳು ಅಮ್ಮ ಅಮ್ಮ ಮಾಡ್ಕೊಡ್ತೀವಿ ಅಂದ್ರು.
ಅಮ್ಮ ಅಮ್ಮ ಮಾಡ್ಕೊಡ್ತೀವಿ. ಏನ್ ನಿಮ್ಮ ಹೆಸರು?
ಪುಷ್ಪ.
ಓ ಶೇಕ್ it Pushpavati. ಈಗ ಮಕ್ಕಳೆಲ್ಲ ಎಲ್ಲಿದಾವೆ?
ಮಕ್ಕಳು ತೀರೋದ್ರಣ್ಣ, ಇಬ್ರು ಗಂಡು ಮಕ್ಕಳು, ಒಬ್ಳು
ಮಗ.
ಮಗ ಇಬ್ರು ಅವ್ರೆ, ಒಬ್ಬನ ಬಾಡಿಗೆ ಮನೆಗೆ ಅವನೆ, ಒಬ್ಬನ ಇಲ್ಲ ಅವನೇ.
ನಿಮ್ಮನ್ನ
ನಮ್ಮನ್ನ ನಿಮ್ಮಂತಾರೆ ಕಾಪಾಡೋದು.
ನಮಸ್ಕಾರ, ನೀವು ನೋಡ್ತಿದ್ದೀರಾ republic Kannada, ನಾನು ashwa divith. ಇವತ್ತು ಕೂಡ ನಾವು ಗೋವಿಂದರಾಜನಗರ ಕ್ಷೇತ್ರಕ್ಕೆ ಬಂದಿದ್ದೇವೆ. ನಾವು ಯಾವುದೇ ರೀತಿ ಪ್ರೀ ಪ್ಲಾನ್ ಮಾಡಿಕೊಂಡು ಅಥವಾ ಪ್ಲಾನ್ ಮಾಡಿಕೊಂಡು ಇಂಥ ಜಾಗಕ್ಕೆ ಹೋಗ್ಬೇಕು ಏನಿಲ್ಲ. ಬೆಂಗಳೂರು ಸುತ್ತಾ ಇರ್ತೀವಿ, ಬೆಂಗಳೂರು ಸುತ್ತಿರ್ಬೇಕಾದ್ರೆ ಕೇಳೋನು ಇಲ್ಲ, ಹೇಳೋನು ದಿಕ್ಕಿಲ್ಲ. ಹೆಂಗ್ ಬಾಳ್ಮೆ ನಡ್ಸಕತ್ತೀರಿ?
ಯಾ ನನ್ ಮಕ್ಳು ನೋಡ್ತಾರ, ಓಟ್ ಹಾಕಕ್ಕಂದೇ ಬರ್ತಾರ.
ಚೋಳ್ ಕಡ್ದು ಹಾವು ಕಡ್ದು ಕಡ್ಸ್ಕೊಂಡು ಬಂದು ಮನ್ಯಾಗ ಕುಂದ್ರಾಕ
ಬರ್ತಾರೆ, ಓಟ್ ಹಾಕ್ರಿ ಅಂತ ಕೇಳ್ತಾರೆ, ಎಲ್ಲಾರನು ಜನರ ಹತ್ರ ಇದ್ ಮಾಡ್ತಾರೆ.
ಕಾಂಗ್ರೆಸ್ ಬಂತು, ಬಿಜೆಪಿ ಬಂತು, ಜೆ ಡಿ ಎಸ್ ಬಂತು, ಎಲ್ಲ ಬಂತ.
ಒಳಗ್ ಹೋದ್ರ ಕರ್ಕಂಗ್ಲ ಆಚೆ ಹೋಗ್ರಿ, ಕಚ್ಚಡ ಜನ ನೀವು ಅಂತಾರ. ಪ್ರಿಯಕೃಷ್ಣ ಅವರು, ಸೋಮಣ್ಣ.
ಜನಸೇವೆ ಮಾಡದೇ ಇರೋರು ನೀವು ಕಚಡಗಳು.
ಯಾರು ಯಾವ ಎಮ್ ಎಲ್ ಎ ಮಾಡಲ್ಲ ಸರ್, ಯಾವನು ಮಾಡಲ್ಲ.
ನಮ್ಗೆ ಯಾರು ಇಲ್ಲ, ಯಾರು ಇಲ್ಲ.
ಇದು ಬ್ರಾಂಡ್ ಬೆಂಗಳೂರಲ್ಲ, ಇದು ಕೊಳಚೆ ಬೆಂಗಳೂರು, ಇದು ಸ್ಲಮ್ ಬೆಂಗಳೂರು. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ನೀವು ನೋಡ್ತಾ ಇದ್ದೀರಾ republic Kannada, ನಾನು ashwa divith. ಏನ್ ನಿಮ್ ಪ್ರಾಬ್ಲಮ್ಮು, ಏನ್ರಿ ನಿಮ್ ಪ್ರಾಬ್ಲಮ್ ಅನ್ಕೊಂಡು ನಾವೀಗ ರಾಯಚೂರು ಕಾಲೋನಿಗೆ ಬಂದಿವ್ರಿ. ಹಂಗಂತ ರಾಯಚೂರಿಗೆ ಬಂದಿಲ್ರಿ, ಬೆಂಗಳೂರಿನಲ್ಲಿರುವಂತಹ ರಾಯಚೂರು ಕಾಲೋನಿ ವಿನಾಯಕ ಬಡಾವಣೆಗೆ ನಾವು ಬಂದಿದ್ದೀವಿ. ಏನವ್ವ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ನೋಡ್ರಿ. ಶರಣಮ್ಮ.
ಅಯ್ಯೋ ಶರಣು ಶರಣಾರ್ಥಿ ಶರಣಮ್ಮಂಗೆ. ಶರಣಮ್ಮ, ಹೆಂಗವ್ವ ಬದುಕಿದೆಯವ್ವ ಇಲ್ಲಿ?
ಹಂಗೆ ಬದುಕಿ ನೋಡಪ್ಪ, ಹಂಗೆ ಬದುಕಿ ನೋಡ್ರಿ.
ಹೆಂಗ್ ಬದುಕದವ್ವ ಇಲ್ಲಿ?
ಹಂಗೆ ಬದುಕಿ ನೋಡ್ರಿ. ಇಷ್ಟಿಷ್ಟು ಮಕ್ಳು ಬೂದ್ಯಾಗ ಒಳ್ಳಾಡಿ ಕಷ್ಟ ಬಿಟ್ಟು ರೋಡ್ ಹತ್ರ ಪೇ ಚೆಲ್ಲೆ ಹಿಡ್ಕೊಂಡು.